Friends, welcome back to Supritha Vaagmi vlogs. ಇವತ್ತೊಂದು ನಾನು ಸಾಂಪ್ರದಾಯಿಕ ಶೈಲಿಯ ಒಂದು ಸ್ನ್ಯಾಕ್ಸ್ ರೆಸಿಪಿ ಅಂತ ಹೇಳ್ಬೋದು ಇದ್ರ ಜೊತೆ ಬಂದಿದ್ದೀನಿ. ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ರಿಸಲ್ಟ್ ಮಾತ್ರ ಅಲ್ಟಿಮೇಟಾಗಿ ಬಂತು. ನೋಡ್ತಾ ಇದ್ದೀರಲ್ಲ, ಇದನ್ನು ಹೇಗೆ ಮಾಡೋದು ಅಂತ ಹೇಳೋಣ. ಮೊದಲು ಇದೇನು ಅಂತ ಗೊತ್ತಾಯ್ತಾ? ಅದನ್ನು ಗೆಸ್ ಮಾಡಿದ್ರಾ? ಎಸ್, ತಂಬಿಟ್ಟು. ಇದನ್ನು ಹೇಗೆ ಮಾಡಿದೆ ಅಂತ ಫಸ್ಟ್ ಕಲಿಯೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ದಪ್ಪ ತಳ ಇರೋ ಅಂಥ ಬಾಣಲಿನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದರಲ್ಲಿ ನೀವು ದೋಸೆ ಅಕ್ಕಿ ಆಗ್ಬೋದು ಅಥವಾ ರೇಷನ್ ಅಕ್ಕಿ, ಊಟದ ಅಕ್ಕಿ ಯಾವುದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ಒಂದು ಕಪ್ಪನ್ನ ತೊಗೊಳ್ಳಿ, ಅಳತೆಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಮಕ್ಕಳೆಲ್ಲ ತಿನ್ನಬೇಕು ಅಂತ ತುಂಬ ಆಸೆಪಟ್ಟರು. ನನಗೂ ಹಬ್ಬದ ದಿವಸ ನೈವೇದ್ಯಕ್ಕೆ ಏನಾದರೂ ಇಡಬೇಕಲ್ಲ, ಅದಕ್ಕೋಸ್ಕರ ನಾನು ತಂಬಿಟ್ಟೆ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ತುಂಬಾ ಚೆನ್ನಾಗಿ ಬಂತು. ನಮ್ಮ ಈ ಪಿಜ್ಜಾ, ಬರ್ಗರು, ಆ ಚಾಕ್ಲೇಟು, ಬೇರೆ ಬೇರೆ ಸ್ನ್ಯಾಕ್ಸ್ ಮಧ್ಯೆ ನಮ್ಮ ಈ ಅಥೆಂಟಿಕ್ ಟೇಸ್ಟ್ಗಳೇ ಹೊಟ್ಟೋಗ್ಬಿಡ್ತಿದೆ. ಮಕ್ಕಳು ಈ ಟೇಸ್ಟ್ಗಳನ್ನೇ ಮರ್ತು ಬಿಡ್ತಾ ಇದ್ದಾರೆ. ಸೊ ಇದನ್ನು ನೀವು ಆರಾಮಾಗಿ ಸ್ಟೋರ್ ಮಾಡಿಟ್ಟು ಮಕ್ಕಳಿಗೆ ಹೆಲ್ದಿಯಾಗಿ ಮನೇಲೇ ಮಾಡಿ ನಮ್ಮ ಸಾಂಪ್ರದಾಯಿಕ ಅಡುಗೆಗಳ ರುಚಿನ ತೋರಿಸಿ, ಖಂಡಿತ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ಮಾಡೋರಂತೂ ಖಂಡಿತ ಇದನ್ನು ಟ್ರೈ ಮಾಡಿ, ಖಂಡಿತ ಫೇಲ್ ಆಗಲ್ಲ. ನಾನು ಹೇಗೆ ಮಾಡಿದ್ನೋ ಅದೇ ಥರ ಮಾಡಿ. ಅಲ್ಲಿ ಇಲ್ಲಿ ಕೇಳಿದ್ದು, ನೋಡಿದ್ದು ಮತ್ತು ನನ್ನದೇ ಕುಕ್ಕಿಂಗ್ ನಾಲೆಡ್ಜ್ ಮೇಲೆ ನನಗೆ ಹೇಗೆ ಸೆಟ್ ಆಗುತ್ತೆ ಆ ಥರ ನಾನು ಚೇಂಜಸ್ ಮಾಡ್ಕೊಂಡು ಮಾಡಿದೆ. ಗೊತ್ತಿಲ್ಲ ಇದೇ ಥರ ಮಾಡ್ತಾರೋ ಬೇರೆಯವರು ಗೊತ್ತಿಲ್ಲ, ಗೊತ್ತಿದ್ದವರು ಖಂಡಿತ ಕಮೆಂಟ್ ಮಾಡಿ. ನಾನಿದನ್ನು ಅಕ್ಕಿನ ಘಮ್ ಅಂತ ಸುವಾಸನೆ ಬರೋ ತನಕ, ಸ್ವಲ್ಪ ಗೋಲ್ಡನ್ನಿಶ್ ಬ್ರೌನ್ ಆಗೋ ತನಕನೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದು ಹುರಿದಕ್ಕಿ ತಂಬಿಟ್ಟು. ಸೊ ನಾನಿಲ್ಲಿ ಒಂದು ಅರ್ಧ ಬಟ್ಲಾಗುವಷ್ಟು ಅದೇ ಬಟ್ಲಲ್ಲಿ ಕಡಲೆಕಾಯಿ ಬೀಜನ ತೊಗೊಂಡಿದ್ದೀನಿ. ನೀವು ಇದು ರುಚಿ ಎಷ್ಟು ಹಾಕಿದ್ರೂ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಇದು ನಿಮ್ಮ ರುಚಿಗೆ ತಕ್ಕಂಗೆ ನೀವು ಹಾಕೋಬೋದು. ಇದನ್ನು ಕೂಡ ಚೆನ್ನಾಗಿ ಗರ್ಗರಿಯಾಗಿ ನಾವು ಹುರಿದಿಟ್ಕೋಬೇಕು. ಯಾವಾಗಲೂ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅದರಿಂದ ನಿಮಗೆ ತುಂಬ ಸೀದೋಗೋದಾಗಲಿ ಅಥವಾ ಇನ್ನೊಂದು ನಿಧಾನಕ್ಕೆ ಇದಾಗೋದಾಗಲಿ ಏನೂ ಆಗಲ್ಲ, ಕರೆಕ್ಟಾಗಿ ಆಗುತ್ತೆ. ಉರಿ ಜಾಸ್ತಿನೂ ಮಾಡಬೇಡಿ, ತುಂಬ ಕಡಿಮೆನೂ ಮಾಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಮತ್ತು ಕೈ ಆಡಿಸ್ತಾ ಇರಿ. ಕೈ ಆಡಿಸ್ತಾ ಇದ್ದಾಗ ನಿಮಗೆ ಒಂದು ಕಡೆ ಸೀದೋಗೋದು, ಇನ್ನೊಂದು ಕಡೆ ಚೆನ್ನಾಗಿ ಅದು ಫ್ರೈ ಆಗದೆ ಇರೋದು ಆ ಥರ ಏನೂ ಆಗಲ್ಲ. ಕೈ ಆಡಿಸ್ತಾನೆ ಇದ್ದರೆ ಅದು ಕರೆಕ್ಟಾಗಿ ಈವನಾಗಿ ನಿಮಗೆ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಇಲ್ಲಿ ಕಡಲೆಕಾಯಿ ಬೀಜನ ಚೆನ್ನಾಗಿ ಹುರಿದು ನಾನು ಅದನ್ನು ಬೀಜ ತೆಗೆದಿಟ್ಕೋಬೇಕು. ಬೀಜದ್ದು ಸಿಪ್ಪೆನ ತೆಗೆದಿಟ್ಕೋಬೇಕು. ನೀವು ಸಿಪ್ಪೆ ತೆಗೆದಿಟ್ಕೊಂಡು ಸಿಪ್ಪೆ ಸಮೇತ ಹಾಕಬಾರ್ದು, ಅದನ್ನು ಪಪ್ಪುಗಳನ್ನಾಗಿ ಮಾಡಿಕೊಂಡು ನಾವು ಹಾಕಬೇಕಾಗುತ್ತೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದು ಸಿಪ್ಪೆ ಆಟೋಮೆಟಿಕಲಿ ತುಂಬ ಚೆನ್ನಾಗಿ ಬರುತ್ತೆ.
ಸೊ ತಂಬಿಟ್ಟು ಶಿವರಾತ್ರಿಗೆ ಮತ್ತು ಈಗ ಮಾರಮ್ಮನ ಹಬ್ಬ ಪ್ರತಿಯೊಂದಕ್ಕೂ ಮೇಯ್ನ್ ಮಾಡೋದೇ ತಂಬಿಟ್ಟು. ನಮಗೆ ಚಿಕ್ಕವರಿದ್ದಾಗ ತಂಬಿಟ್ಟು ಆರತಿ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದೆಲ್ಲ ತುಂಬ ಚೆನ್ನಾಗಿ ನೆನಪಾಗುತ್ತೆ. ನಾನು ಆ ಖುಷಿನ ಮಕ್ಕಳೂ ಕೂಡ ಅನುಭವಿಸ್ಲಿ ಅಂತ ಮನೇಲಿ ನೈವೇದ್ಯಕ್ಕೆ ಶಿವರಾತ್ರಿಗೋಸ್ಕರ ನಾನು ತಂಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿ ಬಂತು. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ಪರ್ಸ್ನಲ್ ಲೈಫಲ್ಲಿ ತುಂಬ ಬ್ಯುಸಿಯಾಗಿರೋದ್ರಿಂದ ವೀಡಿಯೋನ ರೆಗ್ಯುಲರಾಗಿ ಹಾಕೋಕ್ಕಾಗ್ತಿಲ್ಲ. ಖಂಡಿತ ನಾನು ಮುಂದಿನ ದಿವಸದಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಕಡಲೆಕಾಯಿ ಬೀಜ ನೀಟಾಗಿ ಫ್ರೈ ಆಗಿದೆ. ನಾನು ಇದು ಫ್ರೈ ಆದಮೇಲೆ ಇದನ್ನು ಒಂದು ಕಡೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನು ತಣ್ಣಗಾದಮೇಲೆ ನೀವು ಎಲ್ಲ ಬೀಜಗಳನ್ನ, ಬೀಜದ ಸಿಪ್ಪೆಗಳನ್ನ ನೀವು ತೆಗೆದಿಟ್ಕೋಬೇಕು. ಸೊ ನನಗೆ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು ಅನಿಸ್ತು. ಅದನ್ನು ಫ್ರೈ ಆದಮೇಲೆ ನಾನು ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸಿಪ್ಪೆಗಳನ್ನ ತೆಗೆದಿಟ್ಕೋತೀನಿ. ಈಗ ನಾನು ಇದಕ್ಕೆ ಸ್ವಲ್ಪ ಕಡಲೆ ಪಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಪಪ್ಪು ಇಲ್ಲಿ ನಾನು ಒಂದು ಹಿಡಿಯಷ್ಟು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನು ಮಾಡ್ತಾ ಇರೋದು ಹುರ್ದಕ್ಕಿ ತಂಬಿಟ್ಟಾಗಿರೋದ್ರಿಂದ ಇದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಬೈಂಡಿಂಗ್ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ಒಂದು ಹಿಡಿಯಾಗುವಷ್ಟು ನಾನಿಲ್ಲಿ ಕಡಲೆ ಪಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದಕ್ಕೂ ಎಣ್ಣೆ ಆಗಲಿ ತುಪ್ಪ ಆಗಲಿ ಖಂಡಿತ ಯೂಸ್ ಮಾಡ್ತಾಯಿಲ್ಲ. ಎಲ್ಲದನ್ನು ನಾನು ಡ್ರೈ ಫ್ರೈ ಮಾಡೇ ಇಟ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಪಪ್ಪು ತುಂಬ ಬೇಗ ಕಪ್ಪಾಗಿಬಿಡುತ್ತೆ. ನೀವು ಕೈ ಆಡಿಸೋದು ಸ್ಟಾಪ್ ಮಾಡಿದ್ರೆ ಅದು ಒಂದು ಸೈಡ್ ಕಪ್ಪಾಗಿಬಿಡುತ್ತೆ, ಇನ್ನೊಂದು ಸೈಡು ಫ್ರೈಯೇ ಆಗಿರಲ್ಲ. ಚೆನ್ನಾಗಿ ಅದನ್ನು ಈ ಥರ ಕೈ ಆಡಿಸ್ತಾ ಇದ್ದರೆ ಅದು ನೀಟಾಗಿ ಈವನಾಗಿ ಫ್ರೈ ಆಗುತ್ತೆ. ಈಗ ನಾನು ಕಪ್ಪೆಳ್ಳನ್ನು ತೊಗೊಳ್ತಾ ಇದ್ದೀನಿ. ಇದು ನೀವು ಬಿಳಿ ಎಳ್ಳಾದರೂ ತೊಗೋಬೋದು, ಇಲ್ಲ ಕಪ್ಪೆಳ್ಳಾದರೂ ತೊಗೋಬೋದು. ನಾನಿಲ್ಲಿ ಒಂದೆರಡು ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ, ನಿಮಗೆ ಅಥೆಂಟಿಕ್ ರುಚಿನ ಕೊಡುತ್ತೆ ಇದೆಲ್ಲ ನೀವು ಹಾಕ್ಕೊಂಡ್ರೆ. ನಾನೀಗೆಲ್ಲ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಹಾಕ್ಕೊಂಡು ಈಗ ಅದನ್ನೆಲ್ಲ ನಾನು ಮಿಕ್ಸಿಯಲ್ಲೇ ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾವು ಫೈನ್ ಪೌಡರ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೋಬೇಕು, ತರಿ ತರಿಯಾಗಿ ಇರಬಾರ್ದು. ಈಗ ನಾನು ಇದನ್ನ ಒಂದು ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ. ನಾನಿಲ್ಲಿ ಕಡಲೆ ಪಪ್ಪನ್ನ ನಾನು ಫಸ್ಟು ಒಂದು ರೌಂಡ್ ಮಿಕ್ಸಿಯಲ್ಲಿ ಒಂದು ರೌಂಡ್ ತಿರುಗಿಸ್ಕೊಂಡು ಒಂದು ಟೂ ಸೆಕೆಂಡ್ಸು ಮತ್ತು ಅದಕ್ಕೆ ಕಡಲೆ ಬೀಜನ ಹಾಕ್ಕೊಂಡು ಮತ್ತು ಅದನ್ನು ಜಸ್ಟ್ ಒಂದು ಸರಿ ಆನ್ ಆ್ಯಂಡ್ ಆಫ್ ಮಾಡಿದ್ದೀನಿ. ಆವಾಗ ನನಗೆ ಎಲ್ಲ ಪುಡಿ ಪುಡಿಯಾಗಿ ಚೆನ್ನಾಗಿ ಬಂತು. ಇಷ್ಟಾದರೆ ಸಾಕು, ತುಂಬ ಪುಡಿ ಪುಡಿ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ನಾನು ಹುರಿದಿಟ್ಕೊಂಡ ಎಳ್ಳನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಒಂದು ಬಟ್ಲು ಆಗುವಷ್ಟು, ಸಣ್ಣ ಬಟ್ಲಲ್ಲಾಗುವಷ್ಟು ಕೊಬ್ಬರಿನ, ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ. ನಾನು ಸಣ್ಣ ಸಣ್ಣದಾಗಿ ತುರಿದಿಟ್ಕೊಂಡಿರೋದ್ರಿಂದ ಇದು ನಾನೇನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ದಪ್ಪ ದಪ್ಪದಾಗಿದ್ದರೆ ಅದು ಪೀಸ್ಗಳು, ಅದು ನೀವು ಒಂದು ರೌಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ನೀವು ಹೀಗೆ ಸಣ್ಣದಾಗಿ ತುರ್ಕೊಂಡಿದ್ರೆ ನೀವು ಡೈರೆಕ್ಟಾಗಿ ಈ ಥರ ಹಾಕ್ಕೊಂಡು ಎಲ್ಲ ನಾನು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೀಟಾಗಿ. ಎಲ್ಲ ಇಲ್ಲಿ ಅಕ್ಕಿ ಹಿಟ್ಟಂತೂ ನಿಮಗೆ ತುಂಬ ನೈಸಾಗೇ ಇರಬೇಕು, ತರಿ ತರಿಯಾಗಿ ಮಾಡ್ಕೋಬೇಡಿ, ಇಲ್ಲಾಂದರೆ ಅದು ನಮಗೆ ಉಂಡೆ ಕಟ್ಟಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದು ಮಿಕ್ಸ್ ಮಾಡ್ಬೇಕಾದ್ರೆ ನಮಗೆ ಆ ಘಮ ಬರ್ತಾಯಿತ್ತು, ಕಡಲೆ ಪಪ್ಪುದು, ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಎಲ್ಲನೂ ಒಂದೊಳ್ಳೆ ಘಮ ಕೊಡ್ತಾಯಿತ್ತು. ನಾನಿಲ್ಲಿ ಬೆಲ್ಲನ ನಾನಿಲ್ಲಿ ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಆಗುವಷ್ಟೇ ಬೆಲ್ಲನ ತೊಗೊಂಡಿದ್ದೀನಿ. ಇಲ್ಲಿ ನಾವು ಯಾವುದೇ ರೀತಿ ಪಾಕನ ಮಾಡ್ಕೊಳ್ಳಲ್ಲ, ಜಸ್ಟ್ ಬೆಲ್ಲನ ಕರಗಿಸ್ಕೊಳ್ಳೋಕ್ಕೆ ನಾನು ಒಂದು ಕಾಲು ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಪ್ ಆಗುವಷ್ಟು ಹಾಕ್ಕೊಂಡು ಒಂದು ನಾವು one minute or two minutes ಆ ಬೆಲ್ಲ ಕರಗೋ ತನಕ ಅಷ್ಟೇ ಚೆನ್ನಾಗಿ ಕರಗಿ ಒಂದು ಸರಿ ಕುದಿ ಬಂದರೆ ಸಾಕು. ಅದನ್ನು ಇಳಿಸ್ಕೊಂಡು ನೀಟಾಗಿ ಅದು ಅದರಲ್ಲಿರೋ ಕಸಗಳನ್ನ ತೆಗೋ ತೆಗಿಯೋಕ್ಕೆ ನಾನು ಅದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟರ್ ಮಾಡಿಕೊಂಡು ನಾನು ಇದಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳೋದು ಅಷ್ಟೇ. ಇದಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಬೆಲ್ಲದ ಪಾಕ ಮಾಡ್ಕೊಳ್ಳೋಕೆ ಹೋಗಬೇಡಿ, ಪಾಕ ಮಾಡಿಕೊಂಡ್ರೆ ನಿಮಗೆ ತಂಬಿಟ್ಟು ತುಂಬಾ ಗಟ್ಟಿ ಆಗಿಬಿಡುತ್ತೆ, ಅದು ಕಲ್ ಥರ ಆಗಿಬಿಡುತ್ತೆ. ಮತ್ತು ನೀವು ಅದು ತಣ್ಣಗಾದ್ಮೇಲಂತೂ ಅದು ಮುರಿಯೋಕ್ಕೂ ಆಗಲ್ಲ, ಅಷ್ಟು ಗಟ್ಟಿಯಾಗಿಬಿಡುತ್ತೆ. ನಾನಿಲ್ಲಿ ಪಾಕನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಇಟ್ಕೊಂಡು ಆಮೇಲೆ ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಟ್ರಾನ್ಸ್ಫರ್ ಮಾಡ್ಕೋಬೇಡಿ. ಮತ್ತು ತುಂಬ ನೀರು ಹಾಕ್ಕೋಬೇಡಿ ಪಾಕ ಮಾಡಬೇಕಾದ್ರೆ. ಜಸ್ಟ್ ಒಂದು ಕಾಲು ಬಟ್ಲು, ಒಂದು ಬಟ್ಲಿಗೆ ಕಾಲು ಬಟ್ಲು ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕು, ಯಾವುದೇ ರೀತಿಯಾದ ಪಾಕ ಮಾಡ್ಕೋಬೇಡಿ. ಆಮೇಲೆ ನೀಟಾಗಿ ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಸ್ಪೂನಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ನನಗಿಲ್ಲಿ ಕರೆಕ್ಟಾಗಿ ಪಾಕ ಅಲ್ಲಿಗೆ ಅಲ್ಲಿಗೆ ಕರೆಕ್ಟಾಯಿತು. ಒಂದು ಬಟ್ಲು ನನಗೆ ಪಾಕ ಅಲ್ಲಿ ಬಂದಿತ್ತು, ಒಂದು ಬಟ್ಲು ಬೆಲ್ಲಕ್ಕೆ ಕರೆಕ್ಟಾಗಿ ಪಾಕ ಬಂದಿದ್ದನ್ನ ನಾನು ಹಾಕ್ಕೊಂಡೆ. ಒಂದೆಳೆ ಪಾಕ ಆಗಲಿ ಎರಡೆಳೆ ಪಾಕ ಆಗಲಿ ಯಾವುದನ್ನು ಮಾಡೋಕ್ಕೆ ಹೋಗಬೇಡಿ, ನಾರ್ಮಲಾಗಿ ಅದನ್ನು ಕರಗಿಸ್ಕೊಳ್ಳಿ ಸಾಕು. ನಾನೀಗ ಅದನ್ನು ಸ್ವಲ್ಪ ಹಂಗೆ ಸ್ಪೂನಲ್ಲೇ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕರೆಕ್ಟ್ ಹದದಲ್ಲಿದೆ. ನಾನೀಗ ಒಂದು ಸ್ವಲ್ಪ ತಣ್ಣಗಾದಮೇಲೆ ಕೈಯಲ್ಲೇ ಅದನ್ನು ನೀಟಾಗಿ ಕಲಿಸ್ಕೊಂಡು ಉಂಡೆ ಕಟ್ಟೋಕ್ಕೆ ಶುರು ಮಾಡ್ತೀನಿ. ಇದಂತೂ ಒಂದು ಟೂ ತ್ರೀ ಡೇಸ್ ಆದರೂ ತುಂಬಾ ಸಾಫ್ಟಾಗೇ ಇತ್ತು. ಇದನ್ನು ನೀವು ಹಾಗೆ ನೀಟಾಗಿ ಆಚೆನೇ ಸ್ಟೋರ್ ಮಾಡಿ ಇಡ್ಬೋದು. ನಿಮಗೆ ಬೇಕಂದರೆ ಫ್ರಿಡ್ಜಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಖಂಡಿತ ಆಚೆನೇ ಸ್ಟೋರ್ ಮಾಡಿಡಿ. ತುಂಬ ಚೆನ್ನಾಗಿ ಚೆನ್ನಾಗಿರುತ್ತೆ, ಏನೂ ಹಾಳಾಗಲ್ಲ. ಹಾಗೆ ಬಿಸಿ ಬಿಸಿಯಾಗಿ ತಿನ್ನೋದ್ಕಿಂತ ಸ್ವಲ್ಪ ಟೈಮು ಬಿಟ್ಟು ತಿಂದರೆ ಆ ಬೆಲ್ಲದ ಪಾಕನ ಅಕ್ಕಿ ಹುಡಿ ಎಲ್ಲ ಚೆನ್ನಾಗಿ ಹೀರ್ಕೊಂಡು ಇನ್ನೂ ಸಾಫ್ಟಾಗಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮನೇಲಿ ಮಕ್ಳಿಗೆ ಮಾಡಿಕೊಟ್ಟಾಗ ತುಂಬಾ ಖುಷಿ ಪಡ್ತಾರೆ, ಅವ್ರಿಗೂ ಹೊಸ ರುಚಿ ಥರ ಇರುತ್ತೆ. ನಮ್ಮ ಈ ಹೊಸ ಚಾಕ್ಲೇಟು ಅದು ಇದ್ರ ಮಧ್ಯೆ ನಮಗೆ ಈ ಥರ ತಿಂಡಿಗಳೇ ಮರ್ತೋದಂಗೆ ಆಗ್ತಾಯಿದೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿಕೊಡಿ. ನೋಡಿ ಎಷ್ಟು ನೀಟಾಗಿ ನಾನು ಉಂಡೆಗಳನ್ನ ಕಟ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತಲೇ ಅನಿಸ್ಲಿಲ್ಲ ನನಗೆ, ಅಷ್ಟು ಚೆನ್ನಾಗಿ ಬಂತು ತಂಬಿಟ್ಟು. ತುಂಬಾ ಖುಷಿಯಾಯಿತು ನನ್ನ ಹಬ್ಬಕ್ಕೆ ಈ ಥರ ಒಂದು ರೆಸಿಪಿ ಮಾಡಿ ನಂಗೆ ತುಂಬಾ ಖುಷಿಯಾಯಿತು. ನೀವು ಕೂಡ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಂಥ ಸ್ಮಾಲ್ ಯೂಟ್ಯೂಬರ್ಸ್ನ ಸಪೋರ್ಟ್ ಮಾಡೋದನ್ನ ಖಂಡಿತ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನನಗಂತೂ ತುಂಬಾ ಇಷ್ಟ ಆಗಿದೆ. ನಿಮಗೂ ಇಷ್ಟ ಆಗೇ ಆಗುತ್ತೆ. ಟ್ರೈ ಮಾಡಿ ಒಂದು ಸರಿ. ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸ ರುಚಿಗಳು ಯಾವ್ದು ಬೇಕು ಅಂತ ಕೇಳಿ, ನಾನು ಅದನ್ನು ಖಂಡಿತ ಮಾಡಿ ಅಪ್ಲೋಡ್ ಮಾಡೋ ಟ್ರೈ ಮಾಡ್ತೀನಿ. ನೋಡಿ ಎಲ್ಲೂ ಅಲ್ಲಿ ಎಲ್ಲೂ ಬಿಟ್ಕೊಳ್ತಾ ಇಲ್ಲ ಅಕ್ಕಿ, ಕರೆಕ್ಟಾಗಿ ಅದು ಫೈನ್ ಪೌಡರ್ ಆಗಿದೆ. ಇದೆಲ್ಲ ಸೇರುಗಟ್ಟಲೆ ಮಾಡ್ತಾರೆ ಹಬ್ಬಗಳಲ್ಲಿ. ನಾನಿಲ್ಲಿ ಒಂದು ಕಪ್ಪಲ್ಲಿ, ಸಣ್ಣ ಕಪ್ಪಲ್ಲಿ ಮಾಡಿದ್ದೀನಿ. ಹಬ್ಬಗಳಲ್ಲಿ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಅದನ್ನ ಹಾಕಿ ಕಲಸಿ ಪೂಜೆಗೆಲ್ಲ ತೊಗೊಂಡು ಹೋಗ್ತಿದ್ದಿದ್ದು ನೆನಪು ನನಗೆಲ್ಲ ಬರುತ್ತೆ. ನಿಮಗೂ ಈ ಥರ ಎಲ್ಲ ನಿಮ್ಮ ಮನೆಗಳಲ್ಲೂ ಈ ಥರ ಪೂಜೆಗೆಲ್ಲ ಮಾಡ್ತೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, thanks for watching. Bye bye.